ಸ್ನೇಹಿತರೆ ನಮಸ್ಕಾರ, ನಾ ಸಂಜನಾ, ಇದು ಸಂಜನಾ ಕ್ರಿಯೇಷನ್ಸ್. ಹಾಗೆ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಒಂದು ಲೋಟಸ್ ಹೇಗೆ ಬೆಳೆಸೋದು ಅಂದ್ರೆ ಕಮಲದ ಬೀಜದಿಂದ ಹೇಗೆ ಪ್ಲಾಂಟ್ ಅನ್ನ ಗ್ರೋ ಮಾಡ್ಬೋದು ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಚಂದ ಚಂದ ಕಮಲದ ಲಾಟ್ ಆಫ್ ಟೈಪ್ಸ್ ಲೋಟಸ್ ಇದೆ. ಇದು ವಾಟರ್ ಲಿಲ್ಲಿ, ಪರ್ಪಲ್ ಕಲರ್ ಚಂದ. ಬಟ್ ಕಮಲದ ಸೀಡ್ ಇಂದ ಈಗ ಆನ್ಲೈನ್ ಅಲ್ಲಿ ತರಿಸ್ಬೋದು ಅಥವಾ ಇಂಥ ಕಟಿಂಗ್ಸ್ ಕೂಡ ತರಿಸ್ಬೋದು. ಇಂಥ ಕಟಿಂಗ್ಸ್ ಆದ್ರೆ ಬೇಗ ಗ್ರೋ ಆಗುತ್ತೆ ಅಂಡ್ ಬೇಗ ಹೂ ಬರುತ್ತೆ. ಇನ್ಫ್ಯಾಕ್ಟ್ ಈ ಸೀಡ್ಸ್ ತರಿಸ್ತೀವಲ್ಲ, ಆನ್ಲೈನ್ ಅಲ್ಲಿ ಸಿಗುತ್ತೆ ಅಥವಾ ಯಾವ್ದೋ ಫ್ಲವರ್ ಶೋದಲ್ಲಿ ಹೋದಾಗ ಸಿಗುತ್ತೆ. ಸೊ ನಾನು ಕೂಡ ಒಂದು ಫ್ಲವರ್ ಶೋಗೆ ಹೋದಾಗ ಈ ಒಂದು ಕಮಲದ ಬೀಜವನ್ನ ತಂದಿದ್ದೆ, ಸೀಡ್ ಅನ್ನ ತಂದೆ. ಇದನ್ನ ಹೇಗೆ ಹಾಕಬೇಕು ಅನ್ನೋದನ್ನ ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಎಷ್ಟೋ ಜನ ಹೇಳ್ತಾರೆ ಸೀಡ್ಸ್ ಇಂದ ಬರಲ್ಲ, ಗಿಡ ಆಗೋಲ್ಲ ಅಂತೇಳಿ. ಬಟ್ ಇಲ್ಲ ಫ್ರೆಂಡ್ಸ್, ಅದನ್ನ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೇಗೆ ಅಂತ ನೋಡುವ. ಅದಕ್ಕೂ ಮೊದಲು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಹಾಗೆ ಲೈಕ್ ಮಾಡಿ, ಮಾಡ್ತೀರಲ್ಲ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡುವ. How to grow lotus seed in a tub, step by step ಆ ಮೆಥಡ್ ಕೂಡ ನಿಮಗೆ ಕಂಪ್ಲೀಟ್ ಆಗಿ ಹೇಳ್ತೀನಿ ಫ್ರೆಂಡ್ಸ್. ಈ ಸೀಡ್ ಇದೆಯಲ್ಲ, ಇದು ಎಲ್ಲವೂ ಕೂಡ ಚೆನ್ನಾಗಿರೋಲ್ಲ ಫಸ್ಟ್ ಆಫ್ ಆಲ್, ಮತ್ತೆ ಕಲರ್ ಯಾವುದು ಅಂತ ಕೂಡ ನಮಗೆ ಗೊತ್ತಿರಲ್ಲ. ಸೊ ಇದನ್ನ ಫಸ್ಟಿಗೆ ನೀವು ಈ ಕಪ್ಪನ ಬೀಜ ಇದೆಯಲ್ಲ, ಇಲ್ಲಿ ಎರಡು ಹಿಂದೆ ಮುಂದೆ ಇರುತ್ತೆ. ಯಾವ ಸೈಡ್ ಸ್ವಲ್ಪ ರೌಂಡ್ ಇರುತ್ತಲ್ಲ ಅದನ್ನ ಆ ಸೈಡ್ ಬಿಟ್ಟು ಮತ್ತೊಂದು ಸೈಡ್ ರಫ್ ನೆಲಕ್ಕೆ ಚೆನ್ನಾಗಿ ಉಜ್ಜಿ, ರಫ್ ಆಗಿರುವಂತ ಒಂದು ಜಾಗದಲ್ಲಿ ತೆಗೆದು ಅದನ್ನ ಸ್ಕಿನ್ ಅನ್ನ ಓಪನ್ ಮಾಡ್ಬೇಕು. ಆ ಸ್ಕಿನ್ ವೈಟ್ ಸ್ಕಿನ್ ಕಾಣುತ್ತೆ, ಒಂದು ಮರಳು ಪೇಪರ್ ಅಲ್ಲಿ ಇರ್ಬೋದು, ಇದ್ರಲ್ಲಿ ಇರ್ಬೋದು. ನಾನು ಇಲ್ಲಿ ಟಬ್ ಒಳಗೆ ಹಾಕಿದ್ದೇನೆ ಡೈರೆಕ್ಟ್ ಆಗಿ. ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಗ್ಲಾಸ್ ನೀರಿನಲ್ಲಿ ಕೂಡ, ಒಂದು ಸಣ್ಣ ನೀರಿನ ಇದರಲ್ಲಿ ಕೂಡ ಹಾಕಿ ಇಡ್ಬೋದು. ಓಪನ್ ಮಾಡ್ಬೇಕು ಆ ಸ್ಕಿನ್. ನೋಡಿ, ನಾನು ಇಲ್ಲಿ ಹಾಕಿದಾಗ ಇದು ಸ್ಕಿನ್ ಓಪನ್ ಆಗ್ಲಿಲ್ಲ. ಸೊ ಏನ್ ಮಾಡಿದೆ, ಪುನಃ ನಾನು ನೋಡಿ ಇಂಥ ರಫ್ ಜಾಗಕ್ಕೆ ಅದು ಬೇಗ ಓಪನ್ ಆಗೋಲ್ಲ ಸ್ನೇಹಿತರೆ, ಇದು ತುಂಬಾ ಗಟ್ಟಿ ಇರುತ್ತೆ, ಅಷ್ಟು ಬೇಗ ಓಪನ್ ಆಗೋಲ್ಲ. ಓಪನ್ ಆದ್ಮೇಲೆ ಈ ತರ ಒಂದು ಸ್ವಲ್ಪ ನೀರಲ್ಲಿ ನೆನೆ ಇಟ್ಟು, ನೀವು ಕೂಡ ಒಂದು ದಿನ ನೀರಲ್ಲಿ ನೆನೆ ಇಟ್ಟು ಕೂಡ ಈ ತರ ಮಾಡ್ಬೋದು. ನನಗೆ ನಾನು ಹಾಕಿದ್ದನ್ನೆಲ್ಲ ಮಣ್ಣಲ್ಲಿ ಹಾಕಿದ್ದೆ ಅಲ್ಲ, ಆಗ ಸ್ವಲ್ಪ ಮೆತ್ತಗಾಗಿತ್ತು. ಆಗ ನೋಡಿ ಈಗ ಇಷ್ಟು ಹೀಗೆ ಓಪನ್ ಆಗ್ಬೇಕಿದು. ಈ ಓಪನ್ ಆದ್ಮೇಲೆ ನೀವು ಒಂದು ಗ್ಲಾಸ್ ಅಲ್ಲಿ ಇಟ್ರೆ ಒಂದು 2 ಡೇಸ್ ಅಲ್ಲಿ ನಿಮಗೆ ಅದರ ಒಂದು ಮೊಳಕೆ ಬಂದಿದ್ದು ಕಾಣುತ್ತೆ. ಇದಕ್ಕೆ ನನಗೆ ಕೂಡ 3 ಡೇಸ್ ಆಗಿದೆ. 3 ಡೇಸ್ ಅಲ್ಲಿ ನಾನು ಡೈರೆಕ್ಟ್ ಟಬ್ಬಿಗೆ ಹಾಕಿದ್ದೇನೆ, ನೋ ಪ್ರಾಬ್ಲಮ್. ಹಾಕಿದ್ರೆ ನನಗೆ ಟೈಮ್ ಕೂಡ ಇರ್ಲಿಲ್ಲ, ನಾನು ಡೈರೆಕ್ಟ್ ಆಗಿ ನೀರನ್ನ ಹಾಕಿದ್ದೇನೆ. ನೋಡಿ, ನನಗೆ 3 ಡೇಸ್ ಆದ್ಮೇಲೆ ಈ ತರ ಒಂದು ಲೀಫ್ ಕಾಣ್ತಾ ಇದೆಯಲ್ಲ, ಇಲ್ಲಿ ಬಂದಿದೆ. ಈಗ ನಾನು 3-4 ಹಾಕಿದ್ದೆ, ಎಲ್ಲದು ಬಂದಿಲ್ಲ. ಬಟ್ ನೆಕ್ಸ್ಟ್ ಮತ್ತೊಂದು ದಿವಸ ಇದು ಬಂದಿದೆ. ಫಸ್ಟ್ ಇದು ಒಂದೇ ಬಂತು. ಈಗ ನಾನು 3-4 ದಿನದಲ್ಲಿ ಹೇಗೆ ಆಗಿದೆ ಅನ್ನೋದನ್ನ ನಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. 8 ದಿನದಲ್ಲಿ ನನಗೆ ಇಲ್ಲಿ 2 ಲೀಫ್ ಬಂದಿದೆ ನೋಡಿ ಫ್ರೆಂಡ್ಸ್.
ಮತ್ತೆ ಇದನ್ನ ಯಾವ ರೀತಿ ಗ್ರೋ ಆಗ್ಬೋದು ಅನ್ನೋದ್ರೆ, ನೀವು ಒಂದು ಬಾಟಲ್ ಅಲ್ಲಿ ಹಾಕಿಟ್ರೆ ನೀವು ಡೈಲಿ ಡೈಲಿ ಅದು ನೀರನ್ನ ಚೇಂಜ್ ಮಾಡ್ತಾ ಇರ್ಬೇಕಾಗ್ತದೆ ಸ್ನೇಹಿತರೆ. ಒಂದು 8-10 ದಿನದ ನಂತರ ನನಗೆ ಇದು ಸಿಕ್ಕಿರುವಂತದ್ದು ಇಷ್ಟು ಲೀಫ್. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಬಂದಿದೆ. ಹಾಗೆ ಇದನ್ನ ಫರ್ಟಿಲೈಸರ್ ಯಾವಾಗ ಮಾಡ್ಬೋದು ಅಂದ್ರೆ ಒಂದು ತಿಂಗಳ ಆದ ಮೇಲೆ ಮಾಡಿ. ನಾನು ಈಗಾಗಲೇ ಟಬ್ಬಿಗೆ ಡೈರೆಕ್ಟ್ ಮಣ್ಣು ಮತ್ತೆ ಮರಳನ್ನ ಕೂಡ ಸ್ಯಾಂಡನ್ನ ಹಾಕಿ ಇದು ಮಾಡಿದ್ದೇನೆ. ನೋಡಿ, ಈ ತರ ಲೀಫ್ ಫಸ್ಟ್ ಒಂದೆರಡು ತರ ಆ ತರ ಹುಳ ಹಿಡಿದಾಗೆ ಬರುತ್ತೆ, ಬಟ್ ಅದೇನು ಇದಲ್ಲ. ತುಂಬಾ ಅದಾದ್ರೆ ಒಂದು ಏನಾದ್ರೂ ಕೆಮಿಕಲ್ ಹಾಕ್ಬೇಕಾಗ್ತದೆ. ಮತ್ತೆ ಈ ನೀರಿದೆಯಲ್ಲ, ನೀರಿಗೆ ಸೊಳ್ಳೆ ಆಗದೆ ಇರೋ ಹಾಗೆ ಕೂಡ ಕೆಮಿಕಲ್ ಯಾವ ರೀತಿ ಹಾಕ್ಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅಂಡ್ ಈಗ ಮತ್ತೊಂದು ಅದರ ಗಿಡ ಕೂಡ ಬಂದಿದೆ, 2 ಗಿಡ ಇದೆ ಇದರಲ್ಲಿ. ಸೊ ಕೆಮಿಕಲ್ ಅನ್ನ ನೀವು ಹಾಕುವಾಗ ಡೈರೆಕ್ಟ್ ಹಾಕಬೇಡಿ. ಅಂದ್ರೆ ಫರ್ಟಿಲೈಸರ್ ಇದನ್ನ ಹಾಕುವಾಗ, ಕೆಮಿಕಲ್ ಗೊಬ್ಬರವನ್ನ ಹಾಕುವಾಗ ಡೈರೆಕ್ಟ್ ಹಾಕಬಾರದು ಸ್ನೇಹಿತರೆ. ಮಣ್ಣನ್ನ ಸೇರಿಸಿ ಮಣ್ಣಿನೊಳಗೆ ಮತ್ತೆ ಪೇಪರ್ ಒಳಗೆ ಇಟ್ಟು ಅದನ್ನ ಒಳಗೆ ಹಾಕ್ಬೇಕು. ಡೈರೆಕ್ಟ್ ಹಾಕಿದ್ರೆ ತುಂಬಾ ಅದಕ್ಕೆ ಬ್ಯಾಡ್ ಇಫೆಕ್ಟ್ ಆಗುತ್ತೆ ಹೂವಿಗೆ ಮತ್ತು ರೂಟಿಗೆ. ಓಕೆನಾ? ನಾನೇನು ಆ ತರ ಹಾಕೋಲ್ಲ. ನಾನು ಇಲ್ಲಿ ಇದ್ರೆ ನಿಮಗೆ ಗೋಡೌನ್ ಅಂದ್ರೆ ಸಗಣಿಯನ್ನ ಹಾಕ್ಬೋದು, ಹಸುವಿನ ಸಗಣಿಯನ್ನ ಹಾಕ್ಬೋದು. ಇಲ್ಲದಿದ್ರೆ ಕಾಂಪೋಸ್ಟ್ ನಿಮ್ಮ ಮನೆಯಲ್ಲಿ ಮಾಡಿದಂತ ಗೊಬ್ಬರವನ್ನ ಕೂಡ ಹಾಕ್ಬೋದು. ಇದು ನಾನು ಹಾಕಿರೋ ವಾಟರ್ ಲಿಲ್ಲಿ. ಸೊ ಈ ನೆಕ್ಸ್ಟ್ ಇದು ಯಾವ ರೀತಿ ಮುಂದೆ ದೊಡ್ಡ ಗಿಡ ಆದ ಮೇಲೆ ಹೂವಾಗತ್ತೆ ಅನ್ನೋದನ್ನ ಮತ್ತೊಂದು ವಿಡಿಯೋ ಮಾಡ್ತೇನೆ ಸ್ನೇಹಿತರೆ ನಾನು.
ಪರ್ಪಲ್.
ಅಂಡ್ ಇದು ಒಂದು ಟೈಮ್ ತಗೊಳುತ್ತೆ, ಒಂದು ವರ್ಷ ಆಗ್ಬೋದು. ಯಾಕಂದ್ರೆ ಸೀಡಲ್ಲಿ ಬರೋದು ಒಂದೂವರೆ ವರ್ಷ ಆಗುತ್ತೆ. ಮತ್ತೆ ಯಾವುದೇ ಕಮಲದ ಟಬ್ ಅನ್ನ ಬಿಸಿಲಿನಲ್ಲಿ ಇಡಿ, ನೆರಳಿನಲ್ಲಿಟ್ರೆ ಬೇಗ ಹೂವು ಬರಲ್ಲ. ನೋಡಿ, ನಾನು ಇದನ್ನ ಕೂಡ ಸ್ವಲ್ಪ ಇದು ಒಂದು 5 ವರ್ಷ ಆಯ್ತು. 5 ವರ್ಷದಲ್ಲಿ ನನಗೆ ಒಂದು ದಿನ ಈ ಒಂದು ಹೂವು ಇಲ್ಲ ಅಂತ ಆಗ್ಲಿಲ್ಲ. ಬಟ್ 2 ಹೂ ಬಂದಿದ್ದು ತುಂಬಾ ರೇರು, ಒಂದೇ ಸಲ ಕಂಡಿದ್ದು, ಒಂದು ಸಲ ಮಾತ್ರ ಬಂದಿದೆ. ಇದು ನೋಡಿ, 5 ವರ್ಷ 5-6 ವರ್ಷ ಆಯ್ತು, ಕಂಟಿನ್ಯೂ ಹೂವಿದೆ, ಕಂಟಿನ್ಯೂ ಒಂದೇ ಹೂ ಬರುತ್ತೆ, ಒಂದೇ ಹೂ ಬರುತ್ತೆ. ಬಟ್ ಹೂವು ಇಲ್ಲ ಅಂತ ಆಗ್ಲಿಲ್ಲ ಸ್ನೇಹಿತರೆ ಇಲ್ಲಿವರೆಗೆ, ಇಷ್ಟು ದಿನದವರೆಗೆ ಒಂದು ಹೂ ಮುಗೀತು ಹೇಳುವಾಗ ಮತ್ತೊಂದು ಹೂ ಬಂದಿರುತ್ತೆ. ಓಕೆನಾ? ಒಂದು ಸಲ ಮಾತ್ರ 2 ಹೂ ಬಂದಿತ್ತು, ಅದು ಏನು ಅಂತ ಗೊತ್ತಿಲ್ಲ, ಬಟ್ ಒಂದೊಂದು ವಿಶೇಷವೇ. ಅದನ್ನು ಕೂಡ ಇಲ್ಲಿ ತೋರಿಸ್ತೇನೆ ಸ್ನೇಹಿತರೆ. ಇದು ವಾಟರ್ ಲಿಲ್ಲಿ, ತುಂಬಾ ಚಂದ ಕಲರ್, ಪರ್ಪಲ್ ಕಲರ್ ತುಂಬಾ ಚಂದ ಇದೆ ನೋಡಿ ಸ್ನೇಹಿತರೆ. ನೋಡಿದ್ರಲ್ಲ ನೀವು, ಅಂದ್ರೆ ಕಮಲದ ಸೀಡಿನಿಂದ ಕೂಡ ಟಬ್ಬಲ್ಲೇ ಹೇಗೆ ಮಾಡಬಹುದು, ಗಿಡವನ್ನ ಗ್ರೋ ಮಾಡಬಹುದು ಅನ್ನೋದನ್ನ ನೋಡಿದ್ರಲ್ಲ ಫ್ರೆಂಡ್ಸ್. ಮುಂದಿನ ಒಂದು ಫರ್ಟಿಲೈಸರ್ ಅದಕ್ಕೆ ಹಾಕುವಂತದ್ದು ತಿಂಗಳ ಆದ ಮೇಲೆ ಹಾಕ್ತೇನೆ ನಾನು. ಒಂದು ತಿಂಗಳಾದ್ಮೇಲೆ, ಈಗಷ್ಟೇ ಬಂದಿದ್ದಿಲ್ಲ, 1 ಮಂತ್ ಆದ್ಮೇಲೆ ಅದಕ್ಕೆ ಯಾವ ರೀತಿ ಗೊಬ್ಬರವನ್ನು ಹಾಕ್ತೇನೆ, ಹಾಕಿದ್ದೇನೆ, ಮತ್ತೆ ಹೂ ಬಂದ ಮೇಲೆ ಯಾವ ರೀತಿ ಆಯ್ತು ಅನ್ನೋದನ್ನ ಕೂಡ ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಯಾಕಂದ್ರೆ ಇದರ ಪ್ರೊಸೀಜರ್ ತುಂಬಾ ಲಾಂಗ್ ಆಗುತ್ತೆ.
ಹಾಗೆ ಫ್ರೆಂಡ್ಸ್,
ಈ ಒಂದು ಗಿಡವನ್ನು ಬೆಳೆಸಲಿಕ್ಕೆ ಅಂತದೇನು ಶ್ರಮ ಪಡ್ಬೇಕಾಗಿಲ್ಲ.
ಒಂದು ಸಲ ನೀವು ತಿಂಗಳಿಗೊಮ್ಮೆ ಅದಕ್ಕೆ ಬೇಕಾಗುವಂತ ಗೊಬ್ಬರ, ಫರ್ಟಿಲೈಸರ್ ಹಾಕಿದ್ರೆ ಸಾಕು, ಪದೇ ಪದೇ ಹಾಕ್ಬೇಕಂತಿಲ್ಲ. ಒಂದು ಚಂದದ ಹೂವು ನೀವು ಎಲ್ಲಿ ಕೂಡ, ಇವನ್ ಬಾಲ್ಕನಿಯಲ್ಲಿ ಕೂಡ 2 ಟಬ್ ಇಟ್ಟರೆ ಚಂದದ ಹೂವು ಬರ್ಲಿಕ್ಕೆ ಚಾನ್ಸ್ ಇದೆ. ಸ್ನೇಹಿತರೆ, ನೋಡಿದ್ರಲ್ಲ ಈ ವಿಡಿಯೋ ನಿಮಗೆ ಹೇಗನಿಸ್ತು? ನೀವು ಟ್ರೈ ಮಾಡಿ, ಖಂಡಿತ ಬರುತ್ತೆ ಸ್ನೇಹಿತರೆ. ಸ್ವಲ್ಪ ತಾಳ್ಮೆ ಬೇಕು ಅಷ್ಟೇ, ಆಯ್ತಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತದೆ ಅನ್ಕೊಂಡಿದ್ದೀನಿ. ಹಾಗೆ ಒಂದು ಲೈಕ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಿರಲ್ಲ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಭಿನ್ನವಾದ ವಿಷಯದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ. ಹಾಗೆ ಈ ವಿಡಿಯೋದ ಕೊನೆಯಲ್ಲಿ ಯಾವತ್ತೂ ಹೇಳುವಾಗೆ ಒಂದು ಒಳ್ಳೆಯ ಮಾತು ಅಥವಾ ದಿಕ್ಸೂಚಿ ಮಾತು. ಸ್ನೇಹಿತರೆ, ಬದುಕು ಅನ್ನೋದು ಬೊಕಸೆಯಲ್ಲಿ ಹಿಡಿದಿಟ್ಟ ನೀರಿನಂತೆ, ಅಂದ್ರೆ ಬಸಿದು ಹೋಗುವ ಮುನ್ನ ಬಳಸಬೇಕು, ಪ್ರತಿ ಕ್ಷಣ ವ್ಯರ್ಥವಾಗದಂತೆ. ಗೊತ್ತಾಯ್ತಾ? ಜೀವನದಲ್ಲೂ ಅಷ್ಟೇ, ಪ್ರತಿ ಕ್ಷಣವನ್ನ ಅನುಭವಿಸ್ಬೇಕು. ಯಾಕಂದ್ರೆ ಮುಂದೆ ಬರ್ತದೆ, ಮುಂದೆ ಮಾಡಿದ್ರಾಯ್ತು ಅಂತ ಕಾಯ್ಕೋತ ಕುತ್ಕೋಬೇಡಿ. ಅವಕಾಶ ಅನ್ನೋದು 2 ಸಲ ಬರೋಲ್ಲ. ಅದನ್ನ ಇಂಗ್ಲಿಷಲ್ಲಿ opportunity does not knock the door twice. ಅರ್ಥ ಆಯ್ತಾ? ಬಂದಿದ್ದನ್ನ ಸ್ವೀಕರಿಸಿ ಮುಂದೆ ಸಿಗುವ ಮತ್ತೊಂದು ವಿಡಿಯೋದಲ್ಲಿ ಇಂಥದೇ ವಿಶೇಷವಾದ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.